ನಮಸ್ಕಾರ ಸ್ನೇಹಿತರು, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ರಕ್ಷಿತಾ ಪ್ರಕಾರ ಇವರು ಅಶ್ವಿನಿ ಗೌಡನೇ ಅಲ್ವಂತೆ, ಹೌದಾ ಅನ್ನೋ ಒಂದು ಪ್ರಶ್ನೆನ ಇಲ್ಲಿ ಪ್ರೋಮೋದ ಟ್ಯಾಗ್ ಲೈನ್ ಆಗಿ ಕೇಳ್ತಾ ಇದ್ದಾರೆ. ಸೊ ಪ್ರೋಮೋದಲ್ಲಿ ಈ ಒಂದು ವಾರದ ಟಾಪ್ 6 ಕಂಟೆಂಡರ್ಶಿಪ್ ನ ಕುರಿತಾದಂತ ಒಂದು ಟಾಸ್ಕ್ ಸಹ ಇದೆ. ಟಾಸ್ಕ್ ನಲ್ಲಿ ರಘು ಮತ್ತೆ ರಾಶಿಕಾ ಅವರು ಅದ್ಭುತವಾಗಿ ಆಡ್ತಾ ಇದ್ದಾರೆ. ಇಲ್ಲಿ ರಕ್ಷಿತಾ ವರ್ಸಸ್ ಅಶ್ವಿನಿ ಗೌಡ ವಿಚಾರವೇನು ಅಂತ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಬಿಗ್ ಬಾಸ್ ಅವರು ಒಂದು ಕಂಟೆಂಡರ್ಶಿಪ್ ಟಾಸ್ಕ್ ನ ನೀಡಿದ್ದಾರೆ. ರಾಶಿಕಾ ಮತ್ತೆ ರಘು ಅವರಿಬ್ರು ಸಹ ಸೊಂಟಕ್ಕೆ ದಾರವನ್ನು ಕಟ್ಕೋಬೇಕು. ಆ ದಾರದ ತುದಿಯಲ್ಲಿ ತೂಕ ಇರುತ್ತದೆ. ಬಂದು ಕಂಬವನ್ನು ಹಿಡಿದು ನಿಂತ್ಕೊಳ್ಬೇಕು. ಮನೆಯಲ್ಲಿರುವಂತಹ ಧ್ರುವಂತ್ ಮತ್ತೆ ಅಶ್ವಿನಿ ಗೌಡ ಅವರಿಬ್ರು ಸಹ ಈ ಎರಡೂ ಕಂಟೆಸ್ಟೆಂಟ್ ಗಳ ಒಂದು ಗಮನವನ್ನ ಇಲ್ಲಾಂದ್ರೆ ಏಕಾಗ್ರತೆಯನ್ನ ಕೆಡಿಸೋ ತರ ಯತ್ನ ಮಾಡ್ಬೇಕು. ಅವರು ಹಿಡಿದುಕೊಂಡಿರುವಂತ ಕಂಬವನ್ನ ಬಿಡೋ ತರ ಮಾಡ್ಬೇಕು. ಸೊ ಇದೆಲ್ಲ ಈಗಾಗಲೇ ನೀವು ಕಳೆದ ಸೀಸನ್ ಗಳಲ್ಲೆಲ್ಲ ನೋಡಿರುವಂತ ಟಾಸ್ಕ್. ಇವರಿಬ್ರು ಸಹ ಸೋಪ್ ನೀರಾಗಿರ್ಬೋದು, ಸ್ವಿಮ್ಮಿಂಗ್ ಪೂಲ್ ನೀರು, ಬೇರೆ ಬೇರೆ ರೀತಿಯ ಡಿಸ್ಟರ್ಬೆನ್ಸ್ ಅನ್ನ ಮಾಡ್ತಾ ಇರ್ತಾರೆ. ನೀರು ಹೊಡೆಯೋದ್ ಮೂಲಕ, ಬೇರೆ ಎಲ್ಲ ಮಾಡೋದ್ರ ಮೂಲಕ ಅವರನ್ನ ಟಚ್ ಮಾಡಬಾರ್ದು, ತಳ್ ಮಾಡಬಾರ್ದು ಅಷ್ಟೇನೆ. ಬಟ್ ರಿಮೈನಿಂಗ್ ಅವ್ರು ಯಾವ ರೀತಿ ಬೇಕಾದ್ರೂ ಅವ್ರ ಏಕಾಗ್ರತೆ ಕೆಡ್ಸೋದಕ್ಕೆ ಏನ್ ಬೇಕಾದ್ರೂ ಪ್ರಯತ್ನ ಮಾಡ್ಬೋದು. ಅದೇ ಪ್ರಯತ್ನದಲ್ಲಿ ಇಲ್ಲಿ ಮಾಡ್ತಾ ಇದಾರೆ ಅಂತ ಹೇಳ್ಬೋದು. ಇಲ್ಲಿ ಅಶ್ವಿನಿ ಗೌಡ ಅವರು ನಾನು ಇದನ್ನ ಮಾಡೋದಕ್ಕೆ ರೆಡಿ ಇಲ್ಲ, ನನ್ನ ವ್ಯಕ್ತಿತ್ವ ಅದು ಅಲ್ಲ ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ರಾಶಿಕಾ ನಿನ್ನ ಆರೋಗ್ಯ ಚೆನ್ನಾಗಿದೆ ಅಂತ ರಾಶಿಕಾ ಅವರ ಆರೋಗ್ಯ ವಿಚಾರವನ್ನ ಸಹ ಇಲ್ಲಿ ಇವರು ವಿವರಿಸ್ಕೊಳ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಗಿಲ್ಲಿ ಅವರು ಪ್ರಶ್ನೆ ಮಾಡ್ತಾ ಇದಾರೆ, ಏನಣ್ಣ ಕೇರಿಂಗ್ ಎಲ್ಲ ಮಾಡ್ತಾ ಇದಾರೆ, ಆರೋಗ್ಯದ ಬಗ್ಗೆ ಎಲ್ಲ ಇದು ಇನ್ಫಾರ್ಮೇಶನ್ ತಗೊಳ್ತಾ ಇದಾರೆ ಅನ್ನೋ ತರ ಇಲ್ಲಿ ಗಿಲ್ಲಿ ಅವರು ಸ್ವಲ್ಪ ಟಾಂಟ್ ಮಾಡೋ ತರ ಮಾತಾಡ್ತಾ ಇದ್ದಾರೆ. ಇಲ್ಲಿ ಅಶ್ವಿನಿ ಗೌಡ ಅವ್ರು ಯಾವಾಗ ನಾನು ಆ ತರ ವ್ಯಕ್ತಿ ಅಲ್ಲ, ನಾನು ಯಾರಿಗೂ ಸಹ ಟಾರ್ಚರ್ ಕೊಡೋದಿಲ್ಲ, ಇಲ್ಲಿ ಯಾರಾದ್ರೂ ವ್ಯಕ್ತಿಯನ್ನ ಏಕಾಗ್ರತೆ ಕೆಡಿಸೋದಕ್ಕೆ ನಾನು ಸೋಪ್ ನೀರ್ ಹಾಕೋದಾಗಿರೋದಿಲ್ಲ, ಬೇರೆ ನೀರನ್ನ ಅವ್ರ ಮುಖಕ್ಕೆ ಚೆಲ್ಲೋ ತರ ನಾನು ಯತ್ನ ಮಾಡೋದಿಲ್ಲ ಅಂತ ಹೇಳ್ಬೇಕಾದ್ರೆ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಮಾತಾಡ್ತಾ ಇದ್ದಾರೆ. ಸೀಸನ್ ಉದ್ದಕ್ಕೂ ಸಹ ಟ್ರಬಲ್ ಕೊಟ್ಕೊಂಡೇ ಬಂದಿರುವಂತ ವ್ಯಕ್ತಿ ಈಗ ಒಳ್ಳೆಯವರಾಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ನಾನು ಆ ತರ ವ್ಯಕ್ತಿ ಅಲ್ಲ ಅಂತ ನಾಟಕ ಆಡ್ತಾ ಇದ್ದಾರೆ ಅಂತ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಮಾತಾಡ್ತಾ ಇದ್ದಾರೆ. ಅಂಡ್ ಮುಂದುವರೆದ ಭಾಗದಂತೆ ಹೇಳ್ತಾ ಇದ್ದಾರೆ, ಕಳೆದ 2 ದಿನಗಳಿಂದ ರಾಶಿಕಾ ವಿರುದ್ಧವಾಗಿ ಎಷ್ಟೆಲ್ಲ ಸೇಡನ್ನು ಇಟ್ಕೊಂಡಿದ್ರು, ಎಷ್ಟೆಲ್ಲ ಪದ ಬಳಕೆಗಳು ಮಾಡಿದ್ರು, ಈಗ ಬಂದ್ಬಿಟ್ಟು ಇಲ್ಲಿ ಟಾಸ್ಕ್ ಹತ್ರ ಒಂದು ವಿಚಾರದಲ್ಲಿ ನಾನು ಸಿಕ್ಕಾಪಟ್ಟೆ ಒಳ್ಳೆಯವಳು ಅನ್ನೋ ತರ ನಾಟಕ ಆಡ್ತಾ ಇದ್ದಾರೆ. ಎಷ್ಟು ಬೇಗ ವ್ಯಕ್ತಿತ್ವ ಅನ್ನೋದು ಟರ್ನ್ ಆಗುತ್ತೆ, ಚೇಂಜ್ ಆಗುತ್ತೆ ಇವ್ರದ್ದು ಅನ್ನೋ ತರ ರಕ್ಷಿತಾ ಶೆಟ್ಟಿ ಅವರು ಅವರ ಕೋಪವನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ ಇಲ್ಲಿ ಅಶ್ವಿನಿ ಗೌಡ ಅವರ ವಿಚಾರದಲ್ಲಿ. ಸೊ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ತಪ್ಪು ಅಂತ ನಾವ್ ಹೇಳೋದಕ್ಕೆ ಆಗೋದಿಲ್ಲ. ಯಾಕೆ ಅಂದ್ರೆ ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನ ನೀಡಿದಾಗ ನನ್ನ ವ್ಯಕ್ತಿತ್ವ ಅದಾದ ನಾನು ಟಾರ್ಚರ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳೋದು ತುಂಬಾ ತಪ್ಪಾಗುತ್ತೆ. ಯಾಕೆ ಅಂದ್ರೆ ಅಲ್ಲಿ ಯಾರೋ ಸಹ ಪರ್ಸನಲ್ ಯಾರ ಮೇಲೆ ಒಂದು ಗ್ರಡ್ಜ್ ಆಗಿರ್ಬೋದು, ದ್ವೇಷ ಆಗಿರ್ಬೋದು ಇರೋದಿಲ್ಲ. ಬಿಗ್ ಬಾಸ್ ಒಂದು ಟಾಸ್ಕ್ ಅಂತ ನೀಡಿದಾಗ ನಿಮಗೆ ಗೇಮ್ ನಲ್ಲಿ ಮುಂದುವರಿಯ ಹೋಗ್ಬೇಕು ಅನ್ನೋ ಒಂದು ಅವಕಾಶ ಇದೆ, ನೀವು ಬೇರೆ ಕಂಟೆಸ್ಟೆಂಟ್ ಆಟವನ್ನ ಕೆಡಿಸಿ ಅನ್ನೋ ಒಂದು ಅವಕಾಶ ಮಾಡ್ಕೊಡ್ತಾರೆ ಅಷ್ಟೇ. ಅಲ್ಲಿ ಟಾಸ್ಕ್ ಅನ್ನ ಟಾಸ್ಕ್ ಆಗಿನೇ ಆಡಬೇಕು. ಅದು ಬಿಟ್ಬಿಟ್ಟು ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳ ಮುಂದೆ ನಾನು ಬೇರೆ ಕಂಟೆಸ್ಟೆಂಟ್ ನ ವಿಚಾರದಲ್ಲಿ ಅವರ ಆಟವನ್ನ ಕೆಡಿಸೋದಾಗಿರ್ಬೋದಿಲ್ಲ, ಅವ್ರಿಗೆ ಟಾರ್ಚರ್ ಕೊಡುವಂತ ವ್ಯಕ್ತಿಯನ್ನ ನಾನು ಸಿಕ್ಕಾಪಟ್ಟೆ ಒಳ್ಳೆಯವರು ಅಂತ ಮಾತಾಡ್ಬೇಕಾದ್ರೆ 100% ಮನೆಯಲ್ಲಿರುವಂತ ವ್ಯಕ್ತಿಗಳು ಮಾತಾಡೇ ಮಾತಾಡ್ತಾರೆ. ಎಸ್ಪೆಷಲಿ ಅಶ್ವಿನಿ ಗೌಡ ಅವರು ಅಂತ ತಗೊಂಡಾಗ ಬಿಗ್ ಬಾಸ್ ಸೀಸನ್ ಉದ್ದಕ್ಕೂ ಸಹ ಅಲ್ಲಲ್ಲಿ ಅವರದೇ ಆದಂತ ರೀತಿಯಲ್ಲಿ ಕಂಟೆಸ್ಟೆಂಟ್ ಗಳ ಮೇಲೆ ವಾಯ್ಸ್ ಓವರ್ ಮಾಡ್ಕೊಳ್ತಾ ಸ್ವಲ್ಪ ಜೋರಾಗಿ ಮಾತಾಡ್ಕೊಳ್ತಾನೆ ಬಂದಿದ್ದಾರೆ. ಸೊ ಈ ಒಂದು ವಿಚಾರದ ಬಗ್ಗೆ ರಕ್ಷಿತಾ ಶೆಟ್ಟಿ ಅವರಿಗೆ ಸ್ವಲ್ಪ ಅಸಮಾಧಾನವಿದೆ. ಬಿಗ್ ಬಾಸ್ ಅವರು ನೀಡಿರೋದು ಟಾಸ್ಕ್ ಅಷ್ಟೇ, ನೀವು ಪರ್ಸನಲ್ ಆಗಿ ಯಾರನ್ನೂ ಸಹ ಟಾರ್ಗೆಟ್ ಮಾಡಿ ಅವ್ರಿಗೆ ಟಾರ್ಚರ್ ಮಾಡಿ ಅಂತ ಬಿಗ್ ಬಾಸ್ ಅವರು ಸಹ ಹೇಳಿಲ್ಲ. ಟಾಸ್ಕ್ ನ ವಿಚಾರದಲ್ಲಿ ನೀವು ಯಾಕೆ ಒಳ್ಳೆಯವರಾಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ರೆ, ನಿಮ್ಮ ವ್ಯಕ್ತಿತ್ವ ಏನು ಅನ್ನೋದು ನಾವೆಲ್ಲ ಸಹ ಈಗಾಗಲೇ ನೋಡಿದೀವಿ. ನೀವಲ್ಲದನ್ನ ನೀವ್ ಯಾಕೆ ಪೋರ್ಟ್ರೈ ಮಾಡ್ಕೊಳ್ಳೋದಕ್ಕೆ, ಒಳ್ಳೆಯವರಾಗಿ ಜನಗಳಿಗೆ ತೋರಿಸೋದಕ್ಕೆ ಇಲ್ಲಿ ಟಾಸ್ಕ್ ನ ಕೆಡಿಸ್ತಾ ಇರ, ಟಾಸ್ಕ್ ನ ಹಾಳ್ ಮಾಡ್ತಾ ಇರ ಅನ್ನೋ ಪ್ರಶ್ನೆ ರಕ್ಷಿತಾ ಶೆಟ್ಟಿದು. ಇದನ್ನ ಯಾರೂ ಸಹ ನಾವು ತಪ್ಪು ಅಂತ ಹೇಳಕ್ ಆಗೋದಿಲ್ಲ. ರಕ್ಷಿತಾ ಶೆಟ್ಟಿ ಇಷ್ಟ ಆದ್ರೂ ಇಷ್ಟ ಆಗ್ಲಿಲ್ಲ ಅಂದ್ರೂ ಸಹ ತಪ್ಪಂತ ಹೇಳಕ್ ಆಗಿಲ್ಲ. ಇನ್ನೊಂದು ಕಡೆ ನಾವು ನೋಡೋದಾದ್ರೆ ನಾಣಕ್ಕೆ ಎರಡು ಮುಖಗಳು ಇರುತ್ತೆ ಗುರು. ಯಾವಾಗೂ ಸಹ ವಿಲನಿಶ್ ಆಗಿನೇ ಇರ್ಬೇಕಾ, ಯಾವಾಗೂ ಸಹ ಕೆಟ್ಟವರಾಗಿನೇ ಇರ್ಬೇಕಾ? ಅಶ್ವಿನಿ ಗೌಡ ಅವ್ರು ನಿಜವಾಗ್ಲೂ ಮನ್ಸು ಚೇಂಜ್ ಆಗಿರ್ಬೋದು. ರಾಶಿಕಾ ಇಷ್ಟು ದಿನಗಳ ಕಾಲ ನನ್ನ ಜೊತೆ ತುಂಬಾ ಚೆನ್ನಾಗಿದ್ದು, ನಾನು ಈಗ ಯಾಕೆ ಅವ್ರಿಗೆ ಟಾರ್ಚರ್ ಮಾಡ್ಬೇಕು ಅಂತ ಅನ್ಸಿರ್ಬೋದು ಅಶ್ವಿನಿ ಅವ್ರಿಗೆ. ಸೊ ಅದಕ್ಕೆ ಒಳ್ಳೆಯವರಾಗಿ ಚೆನ್ನಾಗಿ ಇರೋಣ ಅಂದ್ಬಿಟ್ಟು ಈಗ ಅವರಿಗೆ ಟಾರ್ಚರ್ ಕೊಡೋದಾಗಿರ್ಬೋದು, ಆಟನ ಕೆಡ್ಸೋದ್ರ ಬದಲಾಗಿ ಸರಿ ನಾನು ಆಟ ಸೋತ್ರು ಪರವಾಗಿಲ್ಲ, ಬೇರೆಯವ್ರ ಆಟ ಕೆಡ್ಸೋದ್ ಬೇಡ ನನ್ನ ನಿರ್ಧಾರಕ್ಕೆ ಅಶ್ವಿನಿ ಅವ್ರು ಬಂದಿದ್ದಾರೆ, ನೀವ್ ಯಾಕೆ ಗುರು ಪ್ರಾಬ್ಲಮ್ ಅಂತ ನಿಮ್ಮಲ್ಲಿ ಕೆಲವು ಕೇಳು ಸಹ ಕೇಳ್ಬೋದು. ಮೇ ಬಿ ಏನು ಅಶ್ವಿನಿ ಗೌಡ ನಿಜವಾಗ್ಲೂ ಚೇಂಜ್ ಆಗಿದಾರೇನೋ ನನ್ಗಂತೂ ಗೊತ್ತಿಲ್ಲ. ಚೇಂಜ್ ಆಗಿದ್ರೆ ಪಾಪ ಒಳ್ಳೇದೇ. ಬಟ್ ಟಾಸ್ಕ್ ನ ವಿಚಾರದಲ್ಲಿ ಚೇಂಜ್ ಆಗೋದ್ರ ಬದಲಾಗಿ ಟಾಸ್ಕ್ ಮುಗಿದಾದ ಮೇಲೆ ರಾಶಿಕಾ ಅವ್ರ ಹತ್ರ ಹೋಗಿ ಮಾತಾಡೋದಾಗಿರ್ಬೋದು, ಇಲ್ಲ ಕೇರ್ ಮಾಡೋದಾಗಿರ್ಬೋದು ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಟಾಸ್ಕ್ ನ ವಿಚಾರದಲ್ಲಿ ಬಿಗ್ ಬಾಸ್ ಒಂದು ಅವಕಾಶ ಮಾಡಿಕೊಟ್ಟಾಗ ಟಾಸ್ಕ್ ಯಾವ ತರ ಇದೆ ಅದೇ ತರ ಆಡ್ಬಿಟ್ರೆ ನೋಡುವಂತ ವೀಕ್ಷಕರಿಗಾಗಿರ್ಬೋದು, ಮನೇಲಿರುವಂತ ಕಂಟೆಸ್ಟೆಂಟ್ ಗಳಿಗಾಗಿರ್ಬೋದು, ಯಾರಿಗೂ ಸಹ ಪ್ರಾಬ್ಲಮ್ ಇರೋದಿಲ್ಲ. ಇಲ್ಲಿ ಅಶ್ವಿನಿ ಗೌಡ ಅವ್ರು ಒಳ್ಳೆಯವರು ಆಗೋದು ತಪ್ಪು ಅಂತ ಹೇಳ್ತಾರೆ. ಅಶ್ವಿನಿ ಗೌಡ ಒಳ್ಳೇದಾಗೋದು ಅವ್ರಿಗೂ ಸಹ ಒಳ್ಳೇದೇ, ನೋಡುವಂತ ವೀಕ್ಷಕರು ಸಹ ಇಷ್ಟ ಆಗುವಂತ ವಿಚಾರನೆ. ಬಟ್ ಟಾಸ್ಕ್ ನ ವಿಚಾರದಲ್ಲಿ ನಾನು ಆ ತರ ಅಲ್ಲ, ನಾನು ಯಾರಿಗೂ ಸಹ ನೀರ್ ಎರಚಲ್ಲ, ನಾನು ಯಾರಿಗೂ ಸಹ ಟಾರ್ಚರ್ ಕೊಡಲ್ಲ ಅನ್ನೋ ತರ ಮಾತಾಡೋದು ಸ್ವಲ್ಪ ಯಾಕೆ ಅಂತ. ಟಾಸ್ಕ್ ಅಷ್ಟೇ ಅಲ್ವಾ? ಈಗ ನಿನ್ನೆ ನಡೆದಂತ ಟಾಸ್ಕ್ ಗಳಲ್ಲಿ ಕೆಲವೊಂದು ಟಾಸ್ಕ್ ಗಳಲ್ಲಿ ಎಲ್ಲರೂ ಸಹ ಎಲ್ಲರೂ ಡಿಸ್ಟರ್ಬ್ ಮಾಡಿದಾರ ಅಂತ ಹೇಳ್ಬೋದು. ಈಗ ನಿನ್ನೆ ತೂಕ ಹೊರ್ಕೊಂಡಿರ್ಬೇಕಾದ್ರೆ ಬಾಲ್ಗಳನ್ನ ಎಸಿತಾ ಇದ್ರು, ಅದು ಸಹ ಒಂಥರ ಡಿಸ್ಟರ್ಬ್ ಮಾಡೋದಕ್ಕೆ, ಅಲ್ಲಿ ಯಾರಿಗೂ ಸಹ ಬಾಲಲ್ಲಿ ಹೊಡೆದ್ಬಿಟ್ಟು ಗಾಯ ಮಾಡ್ಬೇಕು ಅಂತ ಅಲ್ವಲ್ಲ. ಸೊ ಇಲ್ಲೂ ಅಷ್ಟೇ, ನೀರು ಸುರಿಬೇಕು, ಅವ್ರಿಗೆ ಡಿಸ್ಟರ್ಬ್ ಮಾಡೋದಕ್ಕಿಲ್ಲ, ಅವ್ರ ಏಕಾಗ್ರತೆಯನ್ನು ಕೆಡಿಸಿ ಅವ್ರು ಇಟ್ಕೊಂಡಿರೋ ಕಂಬವನ್ನು ಬಿಡುವಂತರ ಮಾಡಿ ಟಾಸ್ಕ್ ನಲ್ಲಿ ಅವರನ್ನ ಸೋಲಿಸಿ ಬೇರೆ ಇವ್ರಿಗೆ ಯಾರಿಗ್ ಬೇಕು ಅವ್ರನ್ನ ಗೆಲ್ಸೋದು, ಇಲ್ಲ ಅಂದ್ರೆ ಮುಂದಿನ ಹಂತಕ್ಕೆ ಧ್ರುವಂತು ಮತ್ತೆ ಅಶ್ವಿನಿ ಅವ್ರು ಆಡೋದಕ್ಕೆ ಅವಕಾಶ ಪಡ್ಕೊಳ್ಳೋದು ಏನೋ ಒಂದಾಗಿರುತ್ತೆ. ಆ ಒಂದು ವಿಚಾರದಲ್ಲಿ ಟಾಸ್ಕ್ ಬಗ್ಗೆ ಮಾತ್ರನೇ ಯೋಚನೆ ಮಾಡ್ಬೇಕು. ಇವ್ರು ಹೋಗಿ ನೀರ್ ಚೆಲ್ಲಿದ್ ಮಾತ್ರಕ್ಕೆ ಅವ್ರಿಗೆ ಏನ್ ಆರೋಗ್ಯಕ್ಕೆ ಇಲ್ಲಂದ್ರೆ ಲೈಫಿಗೆ ಏನೇ ಪ್ರಾಬ್ಲಮ್ ಬರೋ ಅಷ್ಟ್ರ ಮಟ್ಟಿಗೆ ಅಲ್ಲೇನು ಸಹ ಬಿಗ್ ಬಾಸ್ ಅವ್ರು ಕೊಟ್ಟಿರೋದಿಲ್ಲ. ಯಾಕೆ ಅಂದ್ರೆ ಅವ್ರಿಗೂ ಸಹ ಭಯ ಇರುತ್ತೆ. ಇನ್ನು ಉಳಿದಿರೋದು ಒಂದೇ ವಾರ. ಇಲ್ಲಿ ಟಾಸ್ಕ್ ನ ವಿಚಾರವಾಗಿ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳ ಪ್ರಾಣಕ್ಕೆ ನಾವು ಸ್ವಲ್ಪ ಹಾನಿ ಆಗುವಂತ ಏನು ಸಹ ಟಾಸ್ಕ್ ಅನ್ನು ಇಡಬಾರ್ದು ಅನ್ನೋದು ಅವ್ರಿಗೂ ಸಹ ಜ್ಞಾನ ಇರುತ್ತೆ. ಪ್ರತಿಯೊಬ್ಬರು ಸಹ ಅಲ್ಲಿ ಕ್ಯಾಮ್ರಾದ ನೋಡ್ತಾ ಇರ್ತಾರೆ. ಅಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗಿರುವಂತ ಟಾಸ್ಕ್ ಸಹ ಬಿಗ್ ಬಾಸ್ ಅವ್ರು ಸಹ ಇಟ್ಟಿರೋದಿಲ್ಲ. ಅಲ್ಲಿ ಟಾಸ್ಕ್ ಅನ್ನ ಟಾಸ್ಕ್ ರೀತಿಯಲ್ಲಿ ಆಡಿದ್ರೆ ಚೆನ್ನಾಗಿರೋದು ಅನ್ನೋದು ನನ್ನ ಪರ್ಸನಲ್ ಒಪಿನಿಯನ್ ಅಷ್ಟೇ. ಇಲ್ಲಿ ನಮ್ಗೆ ಪ್ರೋಮೋದಲ್ಲಿ ನೋಡೋದಾದ್ರೆ ಇಲ್ಲಿ ಅಶ್ವಿನಿ ಮತ್ತೆ ಧ್ರುವಂತ ಇಬ್ರು ಸಹ ನೀರನ್ನ ಚೆಲ್ತಾ ಇದಾರೆ, ನೀರನ್ನ ಹಾಕ್ತಾ ಇದಾರೆ. ಬಟ್ ಅಷ್ಟರ ಮಟ್ಟಿಗೆ ಫೋರ್ಸ್ಫುಲ್ ಆಗಿ ಅವರನ್ನ ಒಂದು ಕಂಬವನ್ನು ಬಿಡಿಸೋದಿಕ್ಕೆ ಯತ್ನ ಮಾಡೋ ತರ ಮಾಡ್ತಾ ಇಲ್ಲ. ಅಂಡ್ ಇಲ್ಲಿ ರಾಶಿಕಾ ಅವರ ಸ್ಮೈಲು ಸಹ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಓಕೆ, ಈ ಒಂದು ಏನೋ ಟಾಸ್ಕ್ ನಲ್ಲಿ ನನ್ನ ಮೇಲೆ ಅಷ್ಟರ ಮಟ್ಟಿಗೆ ನೀರ್ ಬರ್ತಾ ಇಲ್ಲ, ಓಕೆ ನಾನು ಮೇ ಬಿ ಆಡ್ಬೋದು ಅನ್ನೋ ತರ ಯತ್ನ ಮಾಡ್ತಾ ಇದಾರೆ. ಅಂಡ್ ಈ ಒಂದು ಟಾಸ್ಕ್ ನಲ್ಲಿ ನನ್ನ ಅನಿಸಿಕೆ ಪ್ರಕಾರ ಇಲ್ಲಿ ರಘು ಅವ್ರಿಗೆ ಸ್ವಲ್ಪ ಬೆನಿಫಿಟ್ ಆಗಬಹುದು ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ನಾವು ಪ್ರೋಮೋನ ಪ್ರಾರಂಭದಲ್ಲಿ ನೋಡ್ಕೊಂಡ್ರೆ ಆ ಒಂದು ಕಂಬವನ್ನು ಇಟ್ಕೊಳ್ಳೋದಕ್ಕೆ ಬರ್ಬೇಕಲ್ವಾ, ಒಂದು ತೂಕ ಒಂದು ಇರುವಂತ ದಾರವನ್ನು ಎಳ್ಕೊಂಡು ಆ ಒಂದು ಸಂದರ್ಭದಲ್ಲಿ ರಘು ಅವ್ರು ಈಸಿಯಾಗಿ ಒಂದು ಕಂಬದ ಹತ್ರ ನಿಂತ್ಕೊಂಡು ಕಂಬವನ್ನ ಲಾಕ್ ಮಾಡ್ಕೊಳ್ತಾರೆ. ಬಟ್ ರಾಶಿಕಾ ಅವ್ರು ಬರ್ಬೇಕಾದ್ರೆ ನೀವು ಕರೆಕ್ಟ್ ಆಗಿ ಗಮನಿಸಿ, ಸ್ವಲ್ಪ ಆ ಒಂದು ತೂಕವನ್ನು ಎಳ್ಕೊಂಡ್ ಬರಕ್ಕೆ ಸ್ವಲ್ಪ ಒದ್ದಾಡ್ತಾರೆ ಕಂಬದವರೆಗೂ ಬರೋದಕ್ಕೆ. ಸೊ ಇಲ್ಲಿ ತೂಕವನ್ನ ಇಟ್ಕೊಂಡು ಆ ಕಂಬಕ್ಕೆ ಏನ್ ಇಟ್ಕೊಂಡಿರ್ಬೇಕಾಗಿರೋದ್ರಿಂದ ರಘು ಅವ್ರು ಈಗಾಗಲೇ ಜಿಮ್ಮರ್ ಆಗಿರೋದ್ರಿಂದ, ಫಿಸಿಕಲ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರೋದ್ರಿಂದ ಅವ್ರಿಗೆ ಮೇ ಬಿ ಇದು ಸ್ವಲ್ಪ ಬೆನಿಫಿಟ್ ಆಗ್ಬೋದು ಅಂತ ಹೇಳ್ಬೋದು. ಇನ್ ಕೇಸ್ ಏನಾದ್ರೂ ಬಿಗ್ ಬಾಸ್ ಫಿಮೇಲ್ ಕಂಟೆಸ್ಟೆಂಟ್ ಗೆ ಸ್ವಲ್ಪ ಕಡಿಮೆ ತೂಕವನ್ನು, ಇಲ್ಲ ಮೇಲ್ ಕಂಟೆಸ್ಟೆಂಟ್ ಗೆ ಸ್ವಲ್ಪ ಅಧಿಕವಾದಂತ ತೂಕವನ್ನು ಕೊಟ್ಟಿದ್ರೆ ಮೇ ಬಿ ಈಕ್ವಲ್ ಆಗಿ ಇರ್ಬೋದೇನೋ. ಇನ್ ಕೇಸ್ ಏನಾದ್ರು ಸೇಮ್ ಇಬ್ಬರಿಗೂ ಕೊಟ್ಟಿದ್ರೆ ಇಲ್ಲಿ ರಾಶಿಕಾ ಅವ್ರಿಗೆ ಸ್ವಲ್ಪದರ ಮಟ್ಟಿಗೆ ಸ್ವಲ್ಪ ಬ್ಯಾಕ್ ಡ್ರಾಪ್ ಆಗ್ಬೋದು ಈ ಒಂದು ಟಾಸ್ಕ್ ನಲ್ಲಿ ಅಂತಾನೆ ನಾವೆಲ್ಲ ಸಹ ಅನ್ಕೋಬಹುದು. ಟಾಸ್ಕ್ ನ ವಿಚಾರವಾಗಿ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇರೋದು ಸಹ ಅದೇನೆ. ಅಂಡ್ ಇನ್ನು ಮನೆಯಲ್ಲಿ ಕೂತಿರುವಂತ ಕಂಟೆಸ್ಟೆಂಟ್ ಗಳು ಏನಿದ್ದಾರೆ, ಧ್ರುವಂತ್ ಮತ್ತೆ ಅಶ್ವಿನಿ ಹೊರತುಪಡಿಸಿ ಎಲ್ಲರೂ ಸಹ ಇಲ್ಲಿ ಕೇವಲ ರಕ್ಷಿತಾ ಶೆಟ್ಟಿ, ಗಿಲ್ಲಿ ಅಷ್ಟೇ ಅಲ್ಲ, ಮನೆಯಲ್ಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ ಸಹ ಟಾಸ್ಕ್ ಅನ್ನ ಟಾಸ್ಕ್ ರೀತಿಯಲ್ಲೇ ನೋಡ್ಬೇಕು. ಟಾಸ್ಕ್ ಆಡಿದ್ರೆ ಕರೆಕ್ಟ್ ಆಗಿರುತ್ತಲ್ಲ, ಈಗ ಯಾಕೆ ಒಳ್ಳೆಯವ್ರ ತರ ಆಡ್ತಾ ಇದಾರೆ ಅನ್ನೋ ತರ ಎಲ್ಲರೂ ಸಹ ಎಕ್ಸ್ಪ್ರೆಷನ್ಸ್ ಕೊಡ್ತಾ ಇರೋದಾಗಿರ್ಬೋದು, ಎಲ್ಲ ಸಹ ರಿಯಾಕ್ಟ್ ಆಗ್ತಾ ಇದಾರೆ. ಅಂಡ್ ನಮ್ಗೆ ಧ್ರುವಂತ್ ಅವರು ಸೋಪಿನ ನೀರನ್ನ ಚೆಲ್ತಾ ಇರೋದು ಸಹ ನಮ್ಗೆ ಪ್ರೋಮೋದಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ನ ನೀರನ್ನ ಅಶ್ವಿನಿ ಗೌಡ ಅವರು ನಮ್ಮ ರಘು ಅವ್ರ ಮೇಲೆ ಚೆಲ್ತಾ ಇದ್ರೆ ಕಾಣಿಸ್ತಾ ಇದೆ. ಇಲ್ಲಿ ಧ್ರುವಂತ್ ಅವರು ಅವ್ರಿಬ್ಬರನ್ನ ಹೇಗಾದ್ರೂ ಮಾಡಿ ಬಿಡೋ ತರ ಮಾಡ್ಬೇಕು, ಅವರ ಒಂದು ಏಕಾಗ್ರತೆ ಕೆಡಿಸ್ಬೇಕು ಅಂತ ಸೋಪಿನ ನೀರನ್ನು ಚೆಲ್ತಾ ಇರೋದು ಸಹ ನಮ್ಗೆ ಕಾಣಿಸ್ತಾ ಇದೆ. ಸೊ ಇಲ್ಲಿ ಯಾರು ಈ ಒಂದು ಟಾಸ್ಕ್ ನಲ್ಲಿ ಜಯಶೀಲರಾಗ್ತಾರೆ, ಮುಂದಿನ ಹಂತಕ್ಕೆ ತೆರಗಡೆ ಆಗ್ತಾರೆ ಅನ್ನೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂದ್ರೆ ರಘು ಅವ್ರಿಗಾಗಿರ್ಬೋದು, ರಾಶಿಕಾ ಅವ್ರಿಗಾಗಿರ್ಬೋದು, ಇಬ್ಬರಿಗೂ ಸಹ ಈ ಒಂದು ವಾರದ ಟಾಪ್ 6 ಕಂಟೆಂಡರ್ಶಿಪ್ ಏನ್ ಟಿಕೆಟ್ ಇದೆ ಅದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಇವರಿಬ್ರು ಸಹ ಈಗಾಗಲೇ ನಾಮಿನೇಷನ್ ಅಲ್ಲಿ ಇರೋದ್ರಿಂದ ಇನ್ ಕೇಸ್ ಏನಾದ್ರು ಬೇರೆ ಕಂಟೆಸ್ಟೆಂಟ್ ಯಾರಾದ್ರೂ ಟಾಪ್ 6 ಹೋದ್ರೆ ಇವರಿಬ್ರು ಸಹ ಡೇಂಜರ್ ಝೋನ್ ಅಲ್ಲಿ ಇರ್ತಾರೆ. ಸೊ ಇವರಿಬ್ರಿಗೂ ಸಹ ಇವ್ರು ಟಾಪ್ 6 ಕಂಟೆಂಡರ್ಶಿಪ್ ಟಿಕೆಟ್ ಅನ್ನೋದೇನಿದೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಅದೇ ವಿಚಾರಕ್ಕೆ ಇವರಿಬ್ರು ಸಹ ಹೊಡೆದಾಡ್ತಾರೆ, ನಮ್ಗೆ ಬೇಕು ಆ ಒಂದು ಟಾಪ್ 6 ಕಂಟೆಂಡರ್ಶಿಪ್ ಟಾಸ್ಕ್ ನ ಒಂದು ಟಿಕೆಟ್ ಏನಿದೆ ಅದು ನಮ್ಗೆ ಬೇಕು ಅನ್ನೋ ತರ ಹೊಡೆದಾಡ್ತಾ ಇದ್ದಾರೆ. ಈಗಾಗಲೇ ನಿನ್ನೆ ನಡೆದಿರುವಂತ ಟಾಸ್ಕ್ ನಲ್ಲಿ ಕಾವ್ಯ ಅವರು ಮುಂದಿನ ಹಂತಕ್ಕೆ ತೇರ್ಗಡೆ ಆಗಿದ್ದಾರೆ. ಧನುಷ್ ಅವ್ರ ಜೊತೆಗೆ ಅವರು ಸಹ ಏನು ಟಾಪ್ 6 ಕಂಟೆಂಡರ್ಶಿಪ್ ಟಾಸ್ಕ್ ನ ಟಿಕೆಟ್ ಗೆ ಕ್ವಾಲಿಫೈ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನೋಡ್ಬೇಕು ಈ ಒಂದು ಟಾಸ್ಕ್ ನಲ್ಲಿ ಯಾರು ಜಯಶೀಲರಾಗಿ ಆ ಒಂದು ಕಂಟೆಂಡರ್ಶಿಪ್ ಟಾಸ್ಕ್ ಗೆ ಬರ್ತಾರೆ ಅಂತ. ಅಂಡ್ ಉಳಿದಿರೋದು ಒಂದೂವರೆ ವಾರ ಅಷ್ಟೇನೆ. ಸೊ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಗೆ ಮಿಸ್ ಮಾಡದೆ ವೋಟ್ ಮಾಡಿ ಅಂತ ಹೇಳ್ತಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.